So guys, hello everybody, ಎಲ್ಲರಿಗೂ welcome back to my day 31 out of 100 day vlogging challenge.
Okay, let's go.
Guys, I hope so ನೀವೆಲ್ಲರೂ ದೀಪಾವಳಿ ಹಬ್ಬನ ಆಚರಣೆ ಮಾಡಿರ್ತೀರ ಖುಷಿಯಾಗಿ. ಆ್ಯಂಡ್ ನಮ್ಮದು ಆಗಿದೆ ದೀಪಾವಳಿ ಸೆಲೆಬ್ರೇಷನ್. ಚೆಕ್ it off, ಇಲ್ಲೆಲ್ಲ ಲೀಫ್ ಇದೆ ಆ್ಯಂಡ್ ಇದನ್ನ ತೆಗಿಬೇಕು ಒಂದು ಸ್ವಲ್ಪ ದಿನದಲ್ಲೇ. ಆ್ಯಂಡ್ ಲೈಟೆಲ್ಲ ಇದೆ ಗೈಸ್. ಅದು ಲೈಟ್ ಏನೋ ಒಂದು ಪ್ರಾಬ್ಲಮ್ ಆಗಿದೆ. ಅದರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಅದು ಸ್ವಿಚ್ ಹಾಕಿಟ್ಟು ಸ್ವಿಚ್ ಆಫ್ ಮಾಡಿದ್ರೂ ಲೈಟ್ ಹತ್ತುತ್ತೆ. ಬಟ್ ಇವಾಗ ಡೇ ಟೈಮಲ್ಲಿ ಅಂದರೆ ಒಂದು 8 ಗಂಟೆಗೆ ಏನೋ ಆಫ್ ಮಾಡಿದ್ದೀವಿ ಲೈಟ್ನ. Check it off. ಇವೆಲ್ಲ ಮತ್ತೆ ಈ ಜಾಗ ಎಲ್ಲ ಕ್ಲೀನ್ ಮಾಡಿದ್ವಿ. ಸಾಯಂಕಾಲ ಮತ್ತೆ ದೀಪ ಹಚ್ಚಬೇಕು. ಆ್ಯಕ್ಚುಲಿ ಅದು ಕಾಲೇಜ್ಗೆ ಹಾಲಿಡೇ ಕೊಡಬೇಕಿತ್ತು, ಗೌರ್ಮೆಂಟ್ ಹಾಲಿಡೇ, ಬಟ್ ನಮ್ಗೆ ಹಾಲಿಡೇ ಕೊಟ್ಟಿಲ್ಲ. ಬಟ್ ನಾನೇ ಹೋಗಿಲ್ಲ ಗೈಸ್, ಪರ್ಸ್ನಲಿ ನಾನೇ ಮನೆ ಕಾಲೇಜ್ಗೆ ಹೋಗಿಲ್ಲ. ಶೂ ರ್ಯಾಕೆಲ್ಲ ಇಲ್ಲಿ ಇಟ್ಟಿದ್ದೆ, ಬಟ್ ಇದೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ನಾನು ಮತ್ತೆ ಇಲ್ಲಿಕ್ಕಿದ್ದೀನಿ ಗೈಸ್. ಇವತ್ತು actually last day of Diwali celebration and evening ಟೈಮಲ್ಲಿ ಮತ್ತೆ ಸಲ ದೀಪ ಹಚ್ತೀನಿ ಆ್ಯಂಡ್ ನೋಡ್ತಾರೆ. ಈವ್ನಿಂಗ್ ಟೈಮಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಒಂದು ಕೆಲಸ ಇದೆ. ನಮ್ಮ ಡ್ಯಾಡಿದೊಂದು Helmet ಇದೆ, ಅಂದರೆ ಬೈಕ್ Helmet, ಫುಲ್ Helmet ಅಂದ್ಕೊಳ್ಳಿ, ಬಟ್ ಕೆಳಗಡೆ ಲಾಕ್ ಇಲ್ಲ. ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದರಲ್ಲಿ ಗ್ಲಾಸಸ್ ಹೋಗ್ಬಿಟ್ಟಿದೆ ಆ್ಯಂಡ್ ಆ ಗ್ಲಾಸಸ್ನ ರೆಡಿ ಮಾಡ್ಸೋಕೆ ಹೋಗಬೇಕು. ಆ್ಯಂಡ್ ಆ ಗ್ಲಾಸಸ್ ರೆಡಿ ಮಾಡ್ಸೋಕ್ಕೆ ಎಲ್ಲಿ ಹೋಗ್ತೀವಿ ಅಂತ ನೀವು ನೋಡ್ತಾ ಇರಿ ಗೈಸ್. ಇವತ್ತು ಡೇ ವೆಡ್ನೆಸ್ಡೇ ಆ್ಯಂಡ್ ಇವತ್ತೇನೋ ಬಲಿ ಪಾಡ್ಯ ಅಂತ ಒಂದೇನೋ ಫೆಸ್ಟಿವಲ್ ಇದೆ ಅಂತೆ. ಬಟ್ ನಾವೇನು ಅದನ್ನು ಸೆಲೆಬ್ರೇಟ್ ಮಾಡೋಲ್ಲ, ಬಟ್ ತುಂಬ ಜನ ಮಾಡ್ತಾರೆ ಡಿಫ್ರೆಂಟಾಗಿ. ಬಿಹಾರಲ್ಲಿ ಛಟ್ ಪೂಜಾ ಥರ ಏನೋ ಮಾಡ್ತಾರೆ. ಅದಕ್ಕೆ ಬಿಹಾರ ಏರ್ಪೋರ್ಟಲ್ಲೂ ತುಂಬ ಕ್ರೌಡ್, ಅಂದರೆ ಬೆಂಗಳೂರು ಏರ್ಪೋರ್ಟಿಂದ ತುಂಬ ಜನ ಬಿಹಾರ್ಗೆ ಹೋಗ್ತಿದ್ದಾರೆ. ಅದು ನ್ಯೂಸಲ್ಲಿ ನೋಡಿದ್ವಿ. ನೀವು ನ್ಯೂಸ್ ನೋಡ್ತಾ ಇರಿ ಗೈಸ್, ಹೊರಗಡೆ ಏನೇನು ನಡೀತಿದೆ ಅದು ಗೊತ್ತಾಗುತ್ತೆ. ಬರೀ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾ ಇರಬೇಡಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಥಿಂಗ್ಸ್ನ ನೀವು ನಿಮ್ಮ ಮೈಂಡಲ್ಲಿ ಹಾಕ್ತಾ ಇರಬೇಕು. ಬೇರೆ ಬೇರೆ ಥಿಂಗ್ಸ್ನ ನೀವು ಕಲಿಬೇಕು ಗೈಸ್. ಬೇರೆ ಬೇರೆ ಥಿಂಗ್ಸ್ನ ಕಲಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ಮತ್ತು ನಿಮ್ಮ ಜೀವನದಲ್ಲಿ ಅದನ್ನು ಹಾಕಬೇಕು. ಲೈಫಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಎಲ್ಲ ಥರ ಮಾಡಬೇಕು ಗೈಸ್. ಗೈಸ್, ವ್ಲಾಗಲ್ಲಿ ending time, night time vlog end ಮಾಡ್ತೀನಲ್ಲ, ಆ ಟೈಮಲ್ಲಿ ಇಲ್ಲೆಲ್ಲ ದೀಪ ಹಚ್ಚಿರ್ತೀನಿ, ಅದನ್ನು ತೋರಿಸ್ತೀನಿ ನೈಟ್ ಟೈಮಲ್ಲಿ. ಡನ್. ಇವಾಗ ನಮ್ಮ ಕೆಲಸ ಏನಿದೆ ಅದನ್ನ ಮುಗಿಸ್ಕೊಂಬರೋಣ ಗೈಸ್. ಇವತ್ತಿನ ವೆದರ್ ಹೆಂಗಿದೆ ಅಂತ ನೋಡಿ, ಚೆಕ್ it. Cloudy cloudy ಆಗಿದೆ, ಬಟ್ ತುಂಬ ಕ್ಲೌಡ್ಸ್ ಇದೆ, ಮಳೆ ಬರೋ ಥರ ಇದೆ. ಬಟ್ ಹೊರಗೆ ಹೋಗ್ತಾ ಇದೀವಿ, ಹೊರಗೆ ಹೋಗಿ ಬಂದಮೇಲೆ ನೋಡೋಣ ಮಳೆ ಬರ್ತಾ ಇಲ್ಲ ಅಂತ. Let's go, come with me guys, ನನ್ನೊಂದಿಗೆ ಹೋಗೋಣ. ಕರೆಕ್ಟ್ ಅಂತ ಇದ್ದೀನ? ಕರೆಕ್ಟ್ ಅಂತ ಇದ್ದೀನಿ ಅನ್ಕೊತೀನಿ ಗೈಸ್. ಸೊ ಗೈಸ್, ನೀವು ನಮ್ಮ ಎಲ್ಲ ವ್ಲಾಗಲ್ಲಿ ಈ Helmet ನೋಡಿರ್ಬೋದು. ಈ ಚಿಕ್ಕದಾಗಿರೋ Helmet, ಹಾಫ್ Helmet, ಮಿನಿ ವ್ಲಾಗ್ಸಲ್ಲಾಗಲಿ, ಇನ್ಸ್ಟಾಗ್ರಾಮ್ vlogs ಆಗಲಿ, ಯೂಟ್ಯೂಬಲ್ಲೇ ಈ Helmet ಹಾಕೊಂಡು ವೀಡಿಯೋ ಮಾಡಿದ್ದೀನಿ. ಬಟ್ ಈ ಒಂದು Helmet ನೋಡಿ ಗೈಸ್, ಒಂದಿನ ಪರ್ಚೇಸ್ ಮಾಡಿದ್ವಿ, 2 ವರ್ಷ ಏನೋ ಆಗಿತ್ತು, ಯೂಸೇ ಮಾಡಿಲ್ಲ. ಅದರಲ್ಲಿ ನನ್ನ ಹೆಸರು, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹಿಂಗೆ KA01 cycle ನೋಡಿ ಏನೇನೋ ಬರ್ದಿದ್ದೀನಿ. ಬಟ್ ಇವಾಗ ಅದು ನನಗೆ ಬರೆಯೋಕ್ಕೆ ಇಷ್ಟ ಇಲ್ಲ, ಜಸ್ಟು ಲೋಗೋ ಹಾಕ್ಸ್ಬೇಕಂತ ಇಷ್ಟ. ಬಟ್ ನೋಡೋಣ, ಇದನ್ನೆಲ್ಲ ತೆಗಿಬೇಕು, ತೆಗಿಯೋಕ್ಕಾಗ್ತಾ ಇಲ್ಲ. ಸ್ಯಾನಿಟೈಸರ್ ಹಾಕೊಂಡು ಫುಲ್ ಉಜ್ಜಿದ್ದೀನಿ, ಬಟ್ಟು ಹೋಗ್ತಾ ಇಲ್ಲ. ಇಲ್ಲಿ ನೋಡಿ, ಒಂದು ಗ್ಲಾಸ್ ಬ್ರೇಕ್ ಆಗಿದೆ. ಸೊ ಈ ಗ್ಲಾಸ್ನ ಹಾಕ್ಸೋಕೆ ಹೋಗಬೇಕು. ಈ ಗ್ಲಾಸ್ನ ಹಾಕ್ಸಿದ್ರೆ ಇವಾಗ ಇದೇ one of the best helmet ಆಗುತ್ತೆ ನಮ್ಮ ಮನೆಯಲ್ಲಿ. ಬನ್ನಿ ಗೈಸ್, ಬನ್ನಿ ಗೈಸ್, ಫಸ್ಟ್ ಈ ಗ್ಲಾಸ್ ಹಾಕ್ಸ್ಕೊಂಬರೋಣ. ಗೈಸ್, ಫೈನಲಿ ಡೋರ್ ಲಾಕ್ ಆಯಿತು. ಗೈಸ್, ಬ್ಯಾಗಲ್ಲಿ ಒಂದು ಸ್ಮೈಲಿ ಫೇಸ್ ಸುಮ್ಮನೆ ಹಾಕಿದ್ದೀನಿ, ರಿಫ್ಲೆಕ್ಟ್ ಆಗುತ್ತೆ ಅಂತ. ಇದು ಕಲರ್ ಮ್ಯಾಚ್ ಆಗ್ತಿದೆ. ಆ್ಯಂಡ್ ಇದ್ರೊಳಗಡೆ Helmet ಇದೆ ಗೈಸ್, ಇದ್ರ ಒಳಗಡೆ Helmet ಇದೆ. ಆ್ಯಂಡ್ ಇವಾಗ Helmet Glass ಹಾಕ್ಸ್ಲಿಕ್ಕೆ ಹೋಗಬೇಕು. ಆ್ಯಂಡ್ ಇನ್ನೊಂದು ದಿನ ಪರ್ಸ್ನಲ್ ಕೆಲಸ ಇದೆ ನಮ್ಮ ಡ್ಯಾಡಿದು. ಆ್ಯಂಡ್ ಹೋಗಿ ಅಲ್ಲಿ ಸಿಗ್ತೀನಿ. ಆನ್ the way ಒಂದಿಷ್ಟು ವ್ಲಾಗ್ ಮಾಡಿಕೊಂಡು ಬಸ್ಸಲ್ಲಿ ಸ್ವಲ್ಪ ವ್ಲಾಗ್ ಸೆಗ್ಮೆಂಟ್ ಮಾಡಿ ಆಮೇಲೆ ಫೈನಲಿ ರೀಚ್ ಆದಮೇಲೆ ಸಿಗ್ತೀನಿ ಗೈಸ್. ತುಂಬ ದಿನ ಆಯಿತು ಸೈಕಲ್ ಯೂಸೇ ಮಾಡಿಲ್ಲ. ಸೊ ಗೈಸ್, ನಮ್ಮ ಹತ್ರ ಇವಾಗ ಒಂದು ಲೆನ್ಸ್ ಇದೆ, ವೈಡ್ ಲೆನ್ಸ್. ಸೊ ಇದನ್ನ ಹಾಕಿ ವ್ಲಾಗ್ ಮಾಡೋಕೆ ಹೋಗೋಣ. ಹೆಂಗೆ ಬರ್ತದೆ ಅಂದ್ರೆ ನೋಡೋಣ. Let's go guys. ಬನ್ನಿ, ವೈಡ್ ಲೆನ್ಸ್ ಹಾಕಿ ನೋಡೋಣ ಯಾವ ಥರ ವ್ಲಾಗ್ ಬರ್ತದೆ ಅಂತ. ಇವಾಗ ಬ್ಲರ್ ಇದೆ ಒಂಥರ ಗೈಸ್. ವೈಡ್ ಆ್ಯಂಗಲಲ್ಲಿ ಹೆಂಗೆ ಇಮೇಜ್ ಬರ್ತಿದೆ ಅಂತ ಹೇಳಿ guys. Wide angle lens check it off. And ಇವಾಗ ನಾವು ಫೈನಲಿ ಪಬ್ಲಿಕಲ್ಲಿ ಬಂದಿದ್ದೀವಿ. And wide angle image, wide angle video ನೀವು ಇಷ್ಟು ಲೆವೆಲ್ ರೆಕಾರ್ಡ್ ಆಗ್ತಿದೆ ಅಂತ ಅನ್ಕೊತೀನಿ ಗೈಸ್. ಮಳೆ ಬರ್ತಂತ ಫೈನಲಿ ನಾವು ಛತ್ರಿನೂ ತೊಗೊಂಡಿದ್ದೀವಿ ಬ್ಯಾಗಲ್ಲಿ. ಛತ್ರಿನೂ ಇದೆ, ಎಲ್ಲ ಇದೆ, ಎಲ್ಲ ಅರೇಂಜ್ ಮಾಡ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ Helmet Glass ಹಾಕ್ಸ್ಬೇಕು. ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ಅಲ್ಲಿ ತನಕ ಬಸ್ಸಲ್ಲಿ ಹೋಗಿ ಹತ್ತಿ ಬಸ್ಸಲ್ಲಿ ಟಿಕೆಟ್ ತೊಗೊಂಡು ಹೋಗಿ ರೀಚ್ ಆದ್ಮೇಲೆ ಸಿಗ್ತೀನಿ ಗೈಸ್. ಲೆನ್ಸ್ ಹಾಕಿದ್ಮೇಲೆ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ಸ್ವಲ್ಪ ಬ್ಲರ್ ಬರ್ತೈತೆ, ಅದು ಬಿಟ್ಟರೆ ಕ್ಲಿಯರ್ ಆಗಿದೆ. ಇಲ್ಲಿ ಫಾಗ್ ಇದೆ, ಫಾಗ್ ಕ್ರಿಯೇಟ್ ಆಗ್ತಿದೆ ಗೈಸು. ನೀವೇನಾದರೂ ಕಾಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಕಾಂಟೆಂಟ್ ಕ್ರಿಯೇಷನ್ನ ವೇಸ್ಟ್ ಆಫ್ ಟೈಮ್ ಮಾಡಿ ಅನ್ಕೋಬೇಡಿ. Content creation is also type of business which you run in online, yes, where you create a content by your own guys. Check it off. ಎಡಮಲೆಯಲ್ಲಿ ಎಲ್ಲ ಅಂಗಡಿಯಲ್ಲಿ ಆಲ್ಮೋಸ್ಟ್ ಜಾತ್ರೆ ಇದು ಏನಂತಾರೆ ದೀಪಾವಳಿ ಸೆಲೆಬ್ರೇಷನ್ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ ಗೈಸ್. ನಮ್ಮ ಡ್ಯಾಡಿ ಅಂಗಡಿಯಲ್ಲಿ ಹೋಗಿದ್ರೆ ಅಷ್ಟರಲ್ಲಿ ನಾನು ಏನೋ ನೋಟಿಸ್ ಮಾಡಿದ್ದೆ ನೋಡಿ, ಇಂಡಿಯಾ ATM bank ಅಂತ ಎಷ್ಟು ಒಂದು ಶೆಡ್ ಅಲ್ಲಿ ಮಾಡಿದ್ದಾರೆ. ಸಿಮೆಂಟ್ ಹಾಕಿದ್ದಾರೆ, ಬಟ್ ಒಂದು ಶೆಡ್ ಅಲ್ಲಿ ಫಾರ್ the first time ನೋಡಿರೋದು ಗೈಸ್ ಇದು. So guys, finally we are in the bus. I think so video clear ಆಗಿ ಬರ್ತಿಲ್ಲ ಅನ್ಕೊಂತೀನಿ, because fog ಇದೆ, ಲೆನ್ಸ್ ಅಲ್ಲಿ ಸ್ವಲ್ಪ ಧೂಳ ಇದೆ ಗೈಸ್. ಸೊ ಗೈಸ್, ಇವಾಗ ಲೆನ್ಸ್ ತೆಗೆದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಗೈಸ್, ಇವಾಗ ಲೆನ್ಸ್ ಕ್ಲಿಯರ್ ಬರ್ತಿದೆ ಅಂತ ನೀವೇ. ಇವಾಗ ಎಷ್ಟು ಕ್ಲಿಯರ್ ಆಗಿ ಮೈಕ್ ನೀವೇ ಮೈಕ್ ಹಿಡ್ಕೊಂಡು ಪೊಸಿಷನ್ ಒಂಥರ ಕ್ಯಾಶುವಲ್ ಇದೆ. ಫ್ರಂಟ್ ಕ್ಯಾಮ್ರಾನ ಮಾಡ್ತಿರೋ ವಿಡಿಯೋ.
ಆ್ಯಂಡ್ ನಾವು ರೀಚ್ ಆಗಿದ್ದೀವಿ ಹುಸ್ಕೂರ್ ಗೇಟ್. ಗೈಸ್, ನಾವೀಗ ಕ್ರಾಸ್ ಮಾಡ್ತಾ ಇದ್ದೀವಿ ಹುಸ್ಕೂರ್ ಗೇಟ್. ಆ್ಯಂಡ್ ಸ್ವಲ್ಪ ಹೊತ್ತಿಗೆ ಮಳೆ ಬಂದಿತ್ತು. ಆ್ಯಂಡ್ ಇವಾಗ ಇಲ್ಲಿ ನೋಡಿ, ಎಲೆಕ್ಟ್ರಾನಿಕ್ ಸಿಟಿಯ ಬಿಗ್ಗೆಸ್ಟ್ ಬಿಲ್ಡಿಂಗ್ನ ನೋಡ್ತಾ ಹೋಗ್ತಾ ಇದ್ದೀವಿ. Check it off, Bangalore rain. ನಿಮ್ಗೆ ಅನಿಸುತ್ತೆ ಗೈಸ್, ಬ್ಯಾಂಗ್ಳೂರ್ ಫ್ಯೂಚರಲ್ಲಿ ಫಾರಿನ್ ಥರ ಆಗುತ್ತಾ, ಚೈನಾ ಥರ ಆಗುತ್ತಾ ಅಂತ? ಟ್ರಾಫಿಕ್ ಸಿಗ್ನಲ್ಸ್ ಇದೆ. ಸೊ ಗೈಸ್, ಇವಾಗ ಬಸ್ ನಿಂತಿದೆ ಕೊನಪನ ಅಗ್ರಹಾರದಲ್ಲಿ. ಆ್ಯಂಡ್ ಮುಂದೆ ಹೋಗಿ ನಾವು ಎಲ್ಲಿ ಹೋಗ್ಬೇಕು? ನಾವು JC road ಹೋಗ್ಬೇಕು, ಇಲ್ಲಾಂದರೆ ಟೌನಲ್ಲಿ ಹೋಗ್ಬೇಕು. ಎರಡು ಕಡೆ ಕೆಲಸ ಇದೆ. ಸೊ ಬಸ್ಸಲ್ಲಿ ಬೇರೆ ಡಿಸ್ಟರ್ಬ್ ಆಗಬಾರ್ದು ಅಂತ ಸ್ಲೋ ಮಾತಾಡ್ತಾರೆ, ವಾಯ್ಸ್ ರೆಕಾರ್ಡ್ ಆಗ್ತಾ ಇಲ್ಲ. ಚೆಕ್ it off guys, ಇವಾಗ ಜೋರಾಗಿ ಮಾತಾಡ್ತಾ ಇದ್ದೀನಿ. ಸೊ ಗೈಸ್, ಇವಾಗ ಬಸ್ಸಲ್ಲಿ ಕುತ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಚೆಕ್ it off, ಮಳೆ ಸ್ಟಾರ್ಟ್ ಆಗಿದೆ. ಇವಾಗ ಜೋರಾಗ್ತಾ ಇದೆ ಮಳೆ. ಸೊ ಇವಾಗ ಮಳೆ ಜೋರಾಗಿತ್ತು. ಆ್ಯಂಡ್ ಒಂದು ಸೆಕೆಂಡಲ್ಲೇ, ಅಂದರೆ ಒಂದು ಎಷ್ಟು 5 ಮಿನಿಟ್ಸಲ್ಲಿ ಮಳೆ ಕ್ಲಿಯರ್ ಆಗಿದೆ ಮಳೆ.
ಸೊ ಗೈಸ್, ಇವಾಗ JC ರೋಡಿಗೆ ರೀಚ್ ಆಗಿದ್ದೀವಿ ಆ್ಯಂಡ್ ಇವಾಗ Helmet ಇದೆ, ರೆಡಿ ಮಾಡಿಸ್ಬೇಕು ಗೈಸ್. ಸೊ ಗೈಸ್, ಇವಾಗ JC road ಬಂದಿದ್ದೀವಿ Helmet ರೆಡಿ ಮಾಡ್ಸೋಕ್ಕೆ. ಆ್ಯಂಡ್ ಯಾವ ಅಂಗಡಿಯಲ್ಲಿ ಹೋಗ್ತೀನಿ ಅಂತ ಬನ್ನಿ ನೋಡೋಣ.
ಸೊ ಗೈಸ್, Helmet ರೆಡಿ ಮಾಡಿಸ್ಬೇಕಂತ ಒಂದು ಶಾಪಿಗೆ ಬಂದಿದ್ದೀವಿ. ಇದು ಆ್ಯಕ್ಚುಲಿ JC road ಹೋಗೋ ಆನ್ the ವೇಲಿದೆ.
So guys, ನಾವು ಇವಾಗ ಒಂದು Helmet ಶಾಪಲ್ಲಿ ನಿಂತಿದ್ದೀವಿ. Check it off. ಇಲ್ಲಿ Helmet ಮಾಡಿಸ್ಕೊಂಡು ಗ್ಲಾಸ್ ಹಾಕ್ಸ್ಕೊಂಡು ಹೋಗ್ಬೇಕು. ನಮ್ಮ ಡ್ಯಾಡಿ ಫೈಬರ್ ಗ್ಲಾಸ್ ತೊಗೊತಾ ಇದೀವಿ ಗೈಸ್. ಅದು ಅನ್ಬ್ರೇಕಬಲ್ ಅಂತೆ. ಬಟ್ ನೋಡೋಣ ಹಾಕಿದ್ಮೇಲೆ ಹೇಗಿರುತ್ತೆ ಅಂತ. Helmet ಮುಂಚೆದು ಆಗಿದ್ ಹೇಗೆ, ಮುಂಚೆ ಹೇಗಿದೆ ಮತ್ತೆ ಆದ್ಮೇಲೆ ಹೇಗಿದೆ ಅಂತ ಅದನ್ನ ತೋರಿಸ್ತೀನಿ. ಬಟ್ ಇಲ್ಲಿ ನಂಬರ್ ಪ್ಲೇಟ್ ಎಲ್ಲ ಮಾಡಿಸ್ಬೋದು JC ರೋಡಲ್ಲಿ guys. Popular bikes and styles ಅಂತ ಇದೆ. Check it off. So guys, JC ರೋಡಲ್ಲಿರುವ ಈ ಶಾಪಲ್ಲಿ ನೋಡಿ, ಪಾಪ್ಯುಲರ್ ಶಾಪ್ ಅಂತ. ಇಲ್ಲಿ ಏನೇನು ಮಾಡ್ತಾರೆ ಅಂದರೆ, ಇಲ್ಲಿ ಡಿಕ್ಕಿ ಮಾಡ್ತಾರೆ. ಆ್ಯಂಡ್ ಚೆಕ್ it off. ಏನೇನಿದೆ, ಸೀಟ್ಸ್ ಮಾಡ್ತಾರೆ, ಕಾರಿನ ಸೀಟ್ಸ್ ಎಲ್ಲ ಹೊಲಿತಾರೆ, ಹೆಲ್ಮೆಟ್ಸ್ಗೆ ಗ್ಲಾಸ್ ಹಾಕ್ತಾರೆ. ಅದು ಬಿಟ್ಟರೆ ಹಿಂದ್ಗಡೆ ನಂಬರ್ ಪ್ಲೇಟ್ ಹಾಕ್ತಾರೆ. ಚೆಕ್ it off. ಇನ್ನೇನು ಹೆಲ್ಮೆಟ್ಸ್ ಬಗ್ಗೆ ಎಲ್ಲ ಇದೆ. ಬೈಕ್ಸ್ಗೆ ಸೀಟೆಲ್ಲ ಹಾಕ್ತಾರೆ ಗೈಸ್.
ಎಸ್ ಗೆಳೆಯರೆ, ಫೈನಲಿ ನಮ್ಮ Helmet ರೆಡಿ ಆಗಿದೆ. ಬಟ್ ಅದರಲ್ಲಿ ನಾ ಏನೇನೋ ಬರೆದ್ಬಿಟ್ಟಿದ್ದೀನಿ 2 ವರ್ಷ ಹಿಂದೆ ಚಿಕ್ಕೋನಿದ್ದಾಗ. ಈ ಒಂದು ಶಾಪಲ್ಲಿ ಏನೇನು ಸಿಗುತ್ತೆ ಅಂತ ನೀವೇ ಕಣ್ಣಾರೆ ನೋಡಿ guys.
So guys, finally helmet ready ಆಗಿದೆ and check it off. Helmet ಹಾಕೊಂಡು ವ್ಲಾಗ್ ಮಾಡ್ತೀನಿ. ಸೊ ಫುಲ್ Helmet ಹಾಕೊಂಡ್ರೆ ಮೋಟೋ vlogger ಫೀಲ್ ಬರ್ತಾ ಇದೆ ಗೈಸ್. ಸೊ ಗೈಸ್, ಇವಾಗ ಹಾಕೊಂಡಿರೋ ಫೈಬರ್ ಗ್ಲಾಸು ಸಖತ್ತಾಗಿದೆ. ಸ್ವಲ್ಪ ಗಾಳಿ ಊದಿದ ತಕ್ಷಣ ಫಾಗ್ ಬರುತ್ತಲ್ಲ, ಅದು 2 ಸೆಕೆಂಡಲ್ಲಿ ಫಾಗ್ ಹೋಗ್ಬಿಡುತ್ತೆ ಗೈಸ್. ಈ ಒಂದು ಫೈಬರ್ ಗ್ಲಾಸ್ ಒಡೆದೋಗಲ್ಲ ಅಂತೆ, ಬಟ್ ನಮ್ಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ತಗೊಂಡಿದ್ದೀವಿ, ಚೆನ್ನಾಗಿದೆ. ನಾವೀಗ JC road ಬೆಂಗಳೂರಲ್ಲಿ ಇದ್ದೀವಿ. It is famous for automobile. Check it off. ಎಲ್ಲ ಥರ ಬೈಕ್ಸ್ ಮಾಡಿಫೈ ಮಾಡ್ತಾರೆ ಆ್ಯಂಡ್ ಹೊಸ ಸ್ಪೇರ್ ಪಾರ್ಟ್ಸ್ನ ರಿಪ್ಲೇಸ್ ಮಾಡ್ತಾರೆ ಗೈಸ್. ಒಂದ್ಸಲ ನೋಡ್ಬಿಡಿ ಹೇಗಿದೆ ಅಂತ JC road Bangalore. ನಿಮ್ಗೆ ಏನಾದರೂ ವೆಹಿಕಲ್ಸ್ ಮಾಡಿಫೈ ಮತ್ತು ಏನಾದರೂ ಹೊಸ ಸ್ಪೇರ್ ಪಾರ್ಟ್ಸ್ ಹಾಕಬೇಕಂದ್ರೆ ಹೇಗಿದೆ ಅಂತ ನೋಡಿ. ಇಲ್ಲಿ ಸ್ಪೋರ್ಟ್ಸ್ ಬೈಕ್ ಹಿಡಿದು ಎಲ್ಲ ಬೈಕು, ಸ್ಕೂಟರ್ ಎಲ್ಲ ಮಾಡಿಫೈ ಮಾಡ್ತಾರೆ ಆ್ಯಂಡ್ ಎಲ್ಲ ಹೊಸ ಪಾರ್ಟ್ಸ್ ಹಾಕ್ತಾರೆ, ಎಕ್ಸ್ಟ್ರಾ ಪಾರ್ಟ್ಸ್.
ಗೈಸು, ಇಲ್ಲಿ ಒಂದಿಷ್ಟು ಮೆಕ್ಯಾನಿಕ್ಸ್ ಇರ್ತಾರೆ, ನಿಮಗೆ ಗಾಡಿ ರೆಡಿನೂ ಮಾಡಿರ್ತಾರೆ, ರಿಜಿಸ್ಟರ್ ಮಾಡ್ತಾರೆ.
ಸೊ ಗೈಸ್, ಟೈಮ್ ಮಧ್ಯಾಹ್ನ ಆಗಿದೆ. ಏನಾದರೂ ಊಟ ಮಾಡ್ಬೇಕಂತ ಬಂದಿದ್ದೀವಿ ನಮ್ಮ ಡ್ಯಾಡಿ ಮತ್ತು ನಾವು.
ಸೊ ಗೈಸ್, ಈ ಒಂದು ಹೋಟೆಲಿಗೆ ಬಂದ ತಕ್ಷಣ ನಾನು ಫಸ್ಟ್ ಕಣ್ಣಿಂದ ಫುಲ್ ಎಲ್ಲ ಸ್ಕ್ಯಾನ್ ಮಾಡಿದೆ, ಹಾಗೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಅಂದರೆ ಹೋಟೆಲ್ ಹೇಗಿದೆ ಅಂತ.
ಸೆಕೆ ಆಗುತ್ತೆ ಅಂತ Helmet ತೆಗೆದೀನಿ. ಆ್ಯಂಡ್
ಸೀಕ್ರೆಟೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಚಪಾತಿ ಹೇಗೆ ಮಾಡ್ತಾರೆ ನೋಡಿ ಗೈಸ್.
ಗೈಸು, ನಾವು ಆರ್ಡರ್ ಮಾಡಿರೋದು ತಂದೂರಿ ರೊಟ್ಟೆ ಆ್ಯಂಡ್ ಕುರ್ಮಾ ಮತ್ತು ದಾಲ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಗೈಸ್ ಟೇಸ್ಟ್ ಮಾತ್ರ. ಅದರಲ್ಲಿ ಉಳ್ಳಾಗಡ್ಡಿ ಕೊಟ್ಟಿದ್ದಾರೆ, ಈರುಳ್ಳಿ. ನಾವು ಬ್ಯಾಂಗ್ಳೂರಲ್ಲಿ ಈರುಳ್ಳಿ ಅಂತೀವಿ. ನಮ್ಮ ಊರ ಭಾಷೆ ಉತ್ತರ ಕರ್ನಾಟಕ ರಾಯಚೂರು ಡಿಸ್ಟಿಕ್ ಲಿಂಗಸೂರಲ್ಲಿ ಅದನ್ನು ಉಳ್ಳಾಗಡ್ಡೆ ಅಂತೀವಿ. ಈರುಳ್ಳಿ, ಉಳ್ಳಾಗಡ್ಡೆ ಏನು ಡಿಫ್ರೆನ್ಸ್ ಇಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿದೆ ಗೈಸ್. ಇದು ಏನಂತಾರೆ ಇದಕ್ಕೆ ತಂದೂರಿ ರೊಟ್ಟಿ.
ಗೈಸು, JC ರೋಡಿಂದ KR market ಹೋಗುವ ವೇ ನೆಕ್ಸ್ಟ್ ಲೆವೆಲ್ ಗಲೀಜಿದೆ. ಕಾಲೋನಿ ಅಂದರೆ ಹೆಂಗಿದೆ ನೋಡಿ ಗೈಸ್. ಆ ವರ್ಸ್ಟ್ ಕಾಲೋನಿಯಿಂದ ಕ್ರಾಸ್ ಮಾಡಿದ್ವಿ. ಆ ಕಾಲೋನಿಯಲ್ಲಿ ಜನರ ಹೆಂಗಿರ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಗೈಸ್, ರೈಟ್ ನಾವು KR market bus stand ಆಗಿದ್ದೀವಿ. Today I'm walking on a real KR Market street. Check it off guys. So guys, ನಾವೀಗ KR market subway ಹೋಗ್ತಾ ಇದ್ದೀವಿ ಕೆಳಗಡೆ. Check it off, subway underpass. And guys, main ವಿಷಯ ಏನಂದರೆ ಎಷ್ಟು ನೆಕ್ಸ್ಟ್ ಲೆವೆಲ್ ಕ್ಲೀನಾಗಿ ಇಟ್ಟಿದ್ದಾರೆ. Check it off, full clean guys. Smart city Bangalore city, and everywhere surrounded with cameras. Guys, by walk JC ರೋಡಿಂದ KR market cross ಮಾಡ್ಕೊಂಡು ಇವಾಗ SP ರೋಡ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಫ್ರೂಟ್ಸ್ ಸೆಲ್ಲರ್ಸ್ ಇದೆ. So to be honest, helmet ಮೇಲೆ ಗ್ಲಾಸ್ ಹಾಕೊಂಡು ಹೋಗೋದು ತುಂಬ ಸ್ವೆಟ್ ಆಗುತ್ತೆ. ಆ್ಯಂಡ್ ಆಲ್ ಇಂಡಿಯಾ ರೈಡ್ ಮಾಡ್ತಾರೆ ಬೈಕಲ್ಲಿ, ಅವ್ರಿಗೆ hats off guys, hats off moto vloggers. Mobile battery charge ಖಾಲಿ ಆಗಿತ್ತು, ಅದಕ್ಕೆ ಶೂಟ್ ಮಾಡಿದೆ ಗೈಸ್. ನಮ್ಮ ಡ್ಯಾಡಿ ಏನೋ ತೊಗೊಂಡು ಮಾಡಿ ಮನೆಗೆ ಹೋಗಬೇಕು. SP road ಇದು SP road and ಅಲ್ಲಿ ಕಾಣ್ತಿದೆಯಲ್ಲ ಅದು town hall. Check it out. Town hall ಹತ್ರ ಹೋಗ್ತಾ ಇದ್ದೀವಿ. ಗೈಸ್, ಫೈನಲಿ ಬಸ್ಸಲ್ಲಿ ಹತ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ ಹೋಗಿ.
So guys, as I said, evening ನಾನು ದೀಪ ತೋರಿಸ್ತೀನಿ ಅಂತ ಹೇಳಿದೆ. And check it off guys, our Deepa is here, check it off. Last day of Deepavali, Balipadya. Actually ನನ್ನ ವ್ಲಾಗ್ ಇವಾಗ ಎಷ್ಟಾಗಿದೆ, 10:30 ಆಗಿದೆ ಗೈಸ್. ಇವಾಗ 10:30 ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೇಸಿಕಲಿ ನಾವು ಬಂದಿರೋದು 7 o'clockಗೆ, ಬಟ್ ಮಲ್ಕೊಂಡು ಎದ್ದು ವ್ಲಾಗ್ ಮಾಡ್ತಾಯಿದ್ದೀನಿ. ನೆನ್ಪು ಬಂತು ಗೈಸ್ ವ್ಲಾಗ್ ಮಾಡೋದು, ಅದಕ್ಕೆ. ಬೇಸಿಕಲಿ ಟೈಮ್ ತುಂಬ ಕತ್ಲಾಗಿದೆ, ಅದಕ್ಕೆ ದೀಪ ಪ್ರಾಪರಾಗೆಲ್ಲ ಹತ್ಕೊಂಡಿದೆ, ಒಂದು ಹಾರಾಗಿದೆ, ಚಿಕ್ಕ ಬತ್ತಿ ಇದೆ ಅಂತ ಕಾರಣ. ಆರೋಗಿರೋ ದೀಪನ ಮತ್ತೊಂದು ಸಲ ಹಚ್ಚಿ ಆಲ್ಮೋಸ್ಟ್ ಇವಾಗ 4 ದೀಪ ಒಂದೇ ಸೈಡ್ ಇಟ್ಟು ಇಲ್ಲಿ ಮುಚ್ಚಿದ್ದೀನಿ. ಯಾಕಂದರೆ ಗಾಳಿ ಈ ಸೈಡ್ ಬರುತ್ತೆ, ಈ ಸೈಡ್ ಗಾಳಿ ಬಂದ ತಕ್ಷಣ ಇಲ್ಲಿ ಮುಚ್ಚಿದೆ, ಸ್ವಲ್ಪ ಕವರಾಗಿ ಎಲ್ಲ ಕಂಟಿನ್ಯೂಸ್ಲಿ ಫ್ಲೇಮ್ ಆಗ್ತಾ ಇರ್ಬೇಕು ಗೈಸ್. ಗೈಸ್ ಇಲ್ಲಿ ಚೆಕ್ ಮಾಡಿ guys, window side flame. Guys, ಇವತ್ತಿನ ವ್ಲಾಗಲ್ಲಿ ನಾವು Helmet ರೆಡಿ ಮಾಡ್ಸೋಕ್ಕೆ JC ರೋಡ್ಗೆ ಹೋದ್ವಿ. ಆ್ಯಂಡ್ ನಮ್ಮ ಡ್ಯಾಡಿಗೆ ಅದು ಲ್ಯಾಪ್ಟಾಪ್ ಅಡಾಪ್ಟರ್ ತೊಗೊಬೇಕು, ಅದಕ್ಕೋಸ್ಕರ ನಾವು SP ರೋಡ್ಗೆ ಹೋಗಿ ಎರಡನ್ನೂ ಪರ್ಚೇಸ್ ಮಾಡಿ ಇವಾಗ ಮನೆಗೆ ಬಂದು ಫೈನಲಿ ದೀಪ ಬಗ್ಗೆ ದೀಪ ತೋರಿಸ್ತೀನಿ ಅಂತ ಹೇಳಿದೆ. ಆ ಸೆಗ್ಮೆಂಟ್ನ ಮುಗಿಸಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Signing off this vlog and let's meet in new vlog guys. Bye bye.
हाँ भाई, कैसी लगी?
आप कहाँ थे ज्ञानी बाबा?
ಅಷ್ಟೇ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.